ಇಂದಿನ ವಿದ್ಯಾರ್ಥಿಗಳು ಭವಿಷ್ಯದಲ್ಲಿ ಡಾಕ್ಟರ್ಗಳು ಆಗಬಹುದು, ಇಂಜಿನಿಯರ್ಗಳು ಆಗಬಹುದು. ಆದರೆ ಅದೆಲ್ಲ ಸಾಧನೆಯ ಹಿಂದಿನ ಶಕ್ತಿ ನಮ್ಮ ವರ್ತನೆ ಆಗಿರಬೇಕು. ಯಾರು ಉತ್ತಮ ಆಟಿಟ್ಯೂಡ್ ಅನ್ನು ಬೆಳೆಸಿಕೊಳ್ಳುತ್ತಾರೋ ಅವನು ಮಾತ್ರವೇ ನೂರು ಪ್ರತಿಶತ ಸಾಧನೆ ಮಾಡಲು ಸಾಧ್ಯ. ಕಠಿಣ ಪ್ರಯತ್ನ ಎನ್ನುವುದಕ್ಕಿಂತಲೂ ಉತ್ತಮ ವರ್ತನೆಯೇ ನಿಜವಾಗಿಯೂ ಬದುಕನ್ನು ರೂಪಿಸುತ್ತದೆ ಎಂದು ಖ್ಯಾತ ಅಂಕಣಕಾರ, ವಾಗ್ಮಿ ಆದರ್ಶ್ ಗೋಖಲೆ ಕಾರ್ಕಳ ಅಭಿಪ್ರಾಯಪಟ್ಟಿದ್ದಾರೆ. ಅವರು ಕುಮಟಾ ಪಟ್ಟಣದ ಕೊಂಕಣ ಎಜುಕೇಷನ್ ಟ್ರಸ್ಟ್ ಹಾಗೂ ವಿಧಾತ್ರಿ ಅಕಾಡೆಮಿ ಸಹಭಾಗಿತ್ವದಲ್ಲಿ ನಡೆಯುತ್ತಿರುವ ಸರಸ್ವತಿ ಪದವಿ ಪೂರ್ವ ಕಾಲೇಜಿನ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರಥಮ ವರ್ಷದ ವಿದ್ಯಾರ್ಥಿಗಳನ್ನು ಬರಮಾಡಿಕೊಳ್ಳುವ ಕಾರ್ಯಕ್ರಮ ಆರಂಭಮನ್ನು ಉದ್ಘಾಟಿಸಿ ಮಾತನಾಡಿದರು. ವಿದ್ಯಾರ್ಥಿಗಳು ಬದುಕಿನಲ್ಲಿ ಮೊಬೈಲ್ ಫೋನ್ ಗೀಳು ಬಿಡಬೇಕು. ಫೈವ್ ಜಿ ಕಾಲದಲ್ಲಿಯೂ ತ್ರೀ ಜಿಗೆ ನಾವು ಒಗ್ಗಿಕೊಳ್ಳಬೇಕು. ತ್ರೀ ಜಿ ಎಂದರೆ ಮಾತಾಜಿ, ಪಿತಾಜಿ, ಗುರೂಜಿ ಎಂದು ಬಣ್ಣಿಸಿದ ಅವರು, ವಿದ್ಯಾರ್ಥಿಗಳು ಸಾಧನೆ ಮಾಡುವ ಮೊದಲು ಸಂಸ್ಕಾರವನ್ನು ರೂಪಿಸಿಕೊಳ್ಳುವಲ್ಲಿ ಸರಸ್ವತಿ ಪಿ ಯು ಕಾಲೇಜು ನಡೆಸುತ್ತಿರುವ ಪ್ರಯತ್ನ ನಿಜವಾಗಿಯೂ ಶ್ಲಾಘನೀಯವಾದದ್ದು. ಕಾಲೇಜಿಗೆ ಬಂದು ಬಹುದೊಡ್ಡ ಸಾಧನೆ ಮಾಡಿ ಎಂದು ಹೇಳುವುದರ ಜೊತೆಗೆ ಕಾಲೇಜಿನ ಸಹ ಸಂಸ್ಥಾಪಕ ಗುರುರಾಜ್ ಶೆಟ್ಟಿ ಅವರು ಉಪನ್ಯಾಸಕರನ್ನು ಹಾಗೂ ಕಾಲೇಜಿನ ಕೆಲಸಗಾರರನ್ನು ಪ್ರೀತಿಯಿಂದ ಕಾಣಿ, ಸಂಸ್ಕಾರದಿಂದ ನಡೆಸಿಕೊಳ್ಳಿ ಎನ್ನುವ ಪಾಠ ನಿಜಕ್ಕೂ ಅರ್ಥಪೂರ್ಣವಾಗಿದೆ. ರಾತ್ರಿ ಮಲಗಿದಾಗೆ ಕಾಣುವ ಕನಸು ನಿಜವಾಗಿಯೂ ಕನಸಲ್ಲ. ಕಣ್ಣು ಮುಂದೆ ಗುರಿಯನ್ನು ತಂದು ನಿದ್ರೆ ಬಾರದಂತೆ ಮಾಡುವುದೇ ನಿಜವಾದ ಕನಸು. ಅಂಥ ಕನಸನ್ನು ವಿದ್ಯಾರ್ಥಿಗಳು ಕಾಣಬೇಕು. ನಡೆ ನುಡಿಯಲ್ಲಿ ಸಚ್ಚಾರಿತ್ರ್ಯವನ್ನು ರೂಪಿಸಿಕೊಂಡಾಗ ಮಾತ್ರವೇ ಬದುಕು ಹಸನಾಗಲು ಸಾಧ್ಯ. ಚಿಕ್ಕ ಮಕ್ಕಳಿದ್ದಾಗ ಮಲವಿಸರ್ಜನೆ ಮಾಡಿ ಅದನ್ನೇ ಮೈಗೆಲ್ಲ ಬಳಿದುಕೊಂಡಾಗ ಯಾವುದಕ್ಕೂ ಬೇಸರಿಸದೆ ಅಮ್ಮ ನಮ್ಮನ್ನು ಶುಚಿಗೊಳಿಸಿ ನಮಗೆ ಬದುಕು ಕಟ್ಟಿಕೊಟ್ಟಿದ್ದಾರೆ. ಆ ಅಮ್ಮನ ಪ್ರೀತಿ ಎಂದಿಗೂ ಮರೆಯಲು ಸಾಧ್ಯವಾಗದೇ ಇರುವಂಥದ್ದು. ಜಗತ್ತಿನಲ್ಲಿ ಅತ್ಯಂತ ಪವಿತ್ರವಾದ ಸ್ಥಳ ಹೊಂದಿದ್ದರೆ ಅದು ತಾಯಿಯ ಮಡಿಲು. ಅಂಥ ತಾಯಿಯನ್ನು ಕೊನೆಯ ತನಕ ಸಂತೋಷದಿಂದ ನೋಡಿಕೊಳ್ಳುವುದು ನಮ್ಮ ಕರ್ತವ್ಯವಾಗಬೇಕು. ಜಗತ್ತಿನಲ್ಲಿ ಅತ್ಯಂತ ಎತ್ತರವಾದ ಸ್ಥಾನ ಹೊಂದಿದ್ದರೆ ಅದು ತಂದೆಯ ಭುಜವಾಗಿದ್ದು, ಅದರ ಮೇಲೆ ನಮ್ಮನ್ನು ಕುಳ್ಳಿರಿಸಿಕೊಂಡು ಇಡೀ ಪ್ರಪಂಚವನ್ನು ತೋರಿಸಿದ ತಂದೆಯವರ ಆ ಪ್ರೀತಿಯನ್ನು ಮರೆತು ಬದುಕು ಸಾಧಿಸಲು ಸಾಧ್ಯವಿಲ್ಲ ಎಂದರು. ಬದುಕಿನಲ್ಲಿ ದೊಡ್ಡ ದೊಡ್ಡ ಕನಸು ಕಾಣಬೇಕು. ಆ ಕನಸನ್ನು ನನಸಾಗಿಸಲು ನಿರಂತರವಾಗಿ ಶ್ರಮವಹಿಸಬೇಕು. ಬಾಲ್ಯದಲ್ಲಿದ್ದಾಗ ನಮ್ಮ ಸೇವೆ ಮಾಡಿದ ನಮ್ಮ ತಂದೆ ತಾಯಿಗಳಿಗೆ ಎಲ್ಲವೂ ಅರ್ಥವಾಗುತ್ತಿತ್ತು. ಆದರೆ ದೊಡ್ಡವರಾಗುತ್ತಿದ್ದಂತೆ ಅಪ್ಪ ಅಮ್ಮನಿಗೆ ಏನೂ ತಿಳಿಯುವುದಿಲ್ಲ ಎಂದು ಹೇಳುವ ಮಕ್ಕಳನ್ನು ಕಾಣುತ್ತೇವೆ. ತಂದೆ ತಾಯಿಗಳನ್ನು ಗೌರವಿಸುವುದು, ಗುರುಗಳಿಗೆ ಶರಣಾಗುವುದರಿಂದ ಮಾತ್ರ ಜ್ಞಾನವೃಕ್ಷ ಬೆಳೆಯಲು ಸಾಧ್ಯ. ಉತ್ತಮ ವ್ಯಕ್ತಿತ್ವವನ್ನು ಬೆಳೆಸಿಕೊಂಡಾಗ, ಆದರ್ಶ ಜೀವನವನ್ನು ನಡೆಸಿದಾಗ ಎಲ್ಲ ಶಿಕ್ಷಣಕ್ಕಿಂತಲೂ ಅತಿದೊಡ್ಡ ಸಂಪತ್ತು ನಮ್ಮದಾಗುತ್ತದೆ. ನಾವು ಸಾಧನೆ ಮಾಡುವುದರ ಮೂಲಕ ನಮಗಾಗಿ ಕಾರ್ಯ ಮಾಡಿದ ಉಪನ್ಯಾಸಕರು ಹಾಗೂ ನಮಗಾಗಿ ಅದೆಷ್ಟೋ ಕಾಲದಿಂದ ತಮ್ಮ ಜೀವನ ಮುಡಿಪಾಗಿಟ್ಟ ಪಾಲಕರನ್ನು ಸಂತೋಷಪಡಿಸಬಹುದು. ಮುಂಬರುವ ಎರಡು ಸಾವಿರದ ಇಪ್ಪತ್ತೇಳರ ಪರೀಕ್ಷೆಯಲ್ಲಿ ಪಾಲಕರ ಕಣ್ಣಲ್ಲಿ ಆನಂದ ಬಾಷ್ಪ ಬರುವಂತೆ ತಾವೆಲ್ಲರೂ ಸಾಧನೆ ಮಾಡಬೇಕೆಂದು ವಿದ್ಯಾರ್ಥಿಗಳಿಗೆ ಹುರಿದುಂಬಿಸಿದರು.
ಈ ವಿದ್ಯಾಸಂಸ್ಥೆಯ ಸಾಧನೆ ಎಷ್ಟು ಅಂತ ಕೇಳೋದಕ್ಕೆ ಹೊರಗಡೆ ಇರುವಂತಹ ಫ್ಲೆಕ್ಸನ್ನು ನೋಡಬೇಕಾಗಿಲ್ಲ. ನಾನು ಸಿ ಸಿ ಟಿ ವಿಯಲ್ಲಿ ಪೇರೆಂಟ್ಸ್ ಮತ್ತು ವಿದ್ಯಾರ್ಥಿಗಳು ಬರ್ತಾ ಇದ್ದದ್ದನ್ನು, ಸಾಲಾಗಿ ನಿಂತ್ಕೊಂಡಿದ್ದದ್ದನ್ನು ನಾನು ನೋಡಿದ್ದೇನೆ. ಈ ಸಭೆ ತುಂಬಿಕೊಂಡಿದೆ ಅನ್ನುವಂಥದ್ದಕ್ಕೆ ಈ ಸಂಸ್ಥೆಯ ಶೈಕ್ಷಣಿಕ ಪ್ರಗತಿಯ ಸಿಂಹಾವಲೋಕನವನ್ನು ಮತ್ತೆ ಪ್ರತ್ಯೇಕವಾಗಿ ನಾನೇನು ಮಾಡಬೇಕಾಗಿಲ್ಲ. ಒಂದು ಸಂಸ್ಥೆ ಯಶಸ್ವಿಯಾಗಿ ಬೆಳೆದಿದೆ ಅನ್ನುವಂಥದ್ದಕ್ಕೆ, ಆ ಸಂಸ್ಥೆ ಜನರನ್ನ ತಲುಪಿದೆ ಅನ್ನುವಂಥದ್ದಕ್ಕೆ, ವಿದ್ಯಾರ್ಥಿಗಳ ಮನ ಮುಟ್ಟಿದೆ, ಪೋಷಕರ ಮನವನ್ನ ತಟ್ಟಿದೆ ಅನ್ನುವಂಥದ್ದಕ್ಕೆ ವಿದ್ಯಾರ್ಥಿಗಳ ಸಾಧನೆಯೊಂದೇ ಮಾನದಂಡ. ಒಂದು ಸಂಸ್ಥೆ ಹೇಗಿದೆ ಅಂತ ನೋಡಬೇಕಾಗಿದ್ರೆ ಸಾಮಾನ್ಯವಾಗಿ ಇವತ್ತು ನಾವು ಹೇಗೆ ಗಮನಿಸ್ತೇವೆ ಅಂತಂದ್ರೆ, ಒಂದು ಕಾಲೇಜನ್ನ the best institution ಅಂತ ಯಾವಾಗ ಕರೀತಾರೆ ಅಂತಂದ್ರೆ, ಹೊರಗಡೆಯಿಂದ ತುಂಬಾ ಗ್ಲಾಸ್ ಹೌಸ್ ಇರಬೇಕು, ನೋಡೋದಕ್ಕೆ ರಾಜ್ಯಪಾಲರ ರಾಜಭವನದ ಹಾಗಿರಬೇಕು, ಯಾವಾಗಲೂ ಲೈಟಿಂಗಲ್ಲಿ ಮಿನುಗ್ತಾ ಇರಬೇಕು, ಒಳಗಡೆ ಬರಬೇಕಾಗಿದ್ರೆ I T B T ಕಂಪನಿಗೆ ಹೋದ ಹಾಗಿರಬೇಕು, ಪಾಠ ಮಾಡಿದ್ರೂ ಪರವಾಗಿಲ್ಲ, ಮಾಡದೇ ಇದ್ರೂ ಪರವಾಗಿಲ್ಲ, ಹೊರಗಡೆಯಿಂದ ಲಕ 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 ಅಂತ ಜಿಂಗಲಾಲ ಅಂತ ಹೊಳಿತಾ ಇರಬೇಕು. ಹೀಗಿದ್ರೆ ಮಾತ್ರ ಒಂದು ಸಂಸ್ಥೆ ತುಂಬಾ ಚೆನ್ನಾಗಿದೆ ಅಂತ ನಾವೇನು ಭಾವಿಸ್ತೇವೆ, ಅದಲ್ಲ. ಒಂದು ಸಂಸ್ಥೆಯ ಗೆಲುವು, ಒಂದು ಸಂಸ್ಥೆಯ ಶ್ರೇಯಸ್ಸು ಎಲ್ಲಿದೆ ಅಂತಂದ್ರೆ, ಆ ಸಂಸ್ಥೆಯನ್ನ ನಂಬಿಕೊಂಡು ಒಬ್ಬ ವಿದ್ಯಾರ್ಥಿ ಬಂದಿರ್ತಾನಲ್ಲ, ಹದಿನಾರು ವರ್ಷ ವಯಸ್ಸಷ್ಟೇ ಆತನಿಗೆ, ಎಸ್ ಎಸ್ ಎಲ್ ಸಿ ಮುಗಿಸಿರ್ತಾನೆ, ಇನ್ನೂ ಸರಿಯಾಗಿ ಕಣ್ಣು ಪಿಳಿ ಪಿಳಿ ಮಾಡ್ಲಿಕ್ಕೆ ಗೊತ್ತಿರೋದಿಲ್ಲ. ಯಾಕೆ ಅಂತಂದ್ರೆ ಆ ಮಗು ಎಷ್ಟು ದೊಡ್ಡದಾಗಿದ್ರು ಕೂಡ ಅಮ್ಮನಿಗೆ ಮುದ್ದು ಬಾಲೆಯೇ. ಅಂತಹ ಹದಿನಾರು ವರ್ಷದ ಪಿಳಿ ಪಿಳಿ ಕಂಗಳಿನ ಒಬ್ಬ ಹುಡುಗ ಒಂದು ವಿದ್ಯಾಸಂಸ್ಥೆಯನ್ನ ನಂಬಿ, ಶಿಕ್ಷಣ ಸಂಸ್ಥೆಯಲ್ಲಿರುವಂತಹ ಅಧ್ಯಾಪಕರುಗಳನ್ನ ನಂಬಿ, ನಾನು ಇವರ ಜೊತೆಯಲ್ಲಿದ್ರೆ ನನ್ನನ್ನ ಎತ್ತರಕ್ಕೇರಿಸ್ತಾರೆ, ನಾನು ಇವ್ರ ಜೊತೆಯಲ್ಲಿದ್ರೆ ನನ್ನ ಬದುಕಿಗೊಂದು ಭಾಷ್ಯವನ್ನ ಬರೀತಾರೆ, ನಾನು ಇವ್ರ ಜೊತೆಯಲ್ಲಿದ್ರೆ ನಾನು ಮೆಡಿಕಲ್ ಫೀಲ್ಡ್ಗೆ ಹೋಗಬೇಕು, ನಾನು ಇಂಜಿನಿಯರಿಂಗ್ ಫೀಲ್ಡ್ಗೆ ಹೋಗಬೇಕು ಅನ್ನುವಂಥ ನನ್ನ ಕನಸೇನಿದೆ, ಆ ಕನಸನ್ನ ಸಾಕಾರಗೊಳಿಸೋದಕ್ಕೆ ಈ ಅಧ್ಯಾಪಕರು ಕೆಲಸ ಮಾಡ್ತಾರೆ, ನನ್ನ ಜೊತೆಗೆ ಸದಾ ಇರ್ತಾರೆ ಅನ್ನುವಂತಹ ನಂಬಿಕೆಯೊಂದಿಗೆ ಯಾವ ವಿದ್ಯಾರ್ಥಿ ಒಂದು ಸಂಸ್ಥೆಯನ್ನ ಸೇರ್ತಾನೆ.
ವಿಧಾತ್ರಿ ಅಕಾಡೆಮಿಯ ಸಹ ಸಂಸ್ಥಾಪಕ ಗುರುರಾಜ್ ಶೆಟ್ಟಿ ಉಪನ್ಯಾಸಕರನ್ನು ಪರಿಚಯಿಸಿ ಮಾತನಾಡಿ, ವಿದ್ಯಾರ್ಥಿಗಳು ಹೊಸ ಹೊಸ ಕನಸುಗಳನ್ನು ತುಂಬಿಕೊಂಡು ನಮ್ಮ ಸಂಸ್ಥೆಗೆ ಪಾದಾರ್ಪಣೆ ಮಾಡುತ್ತಿದ್ದೀರಿ. ನಿಮ್ಮೆಲ್ಲರ ಕನಸುಗಳನ್ನು ನನಸು ಮಾಡುವುದು ನಮ್ಮ ಜವಾಬ್ದಾರಿ. ಅದಕ್ಕಾಗಿ ನಮ್ಮ ತಂಡ ಸಿದ್ಧತೆ ಮಾಡಿಕೊಂಡಿದೆ. ಈವರೆಗೆ ನಿರಂತರವಾಗಿ ರಾಜ್ಯ ಮಟ್ಟದ ಸಾಧನೆ ಮಾಡುತ್ತಿರುವ ಎಲ್ಲ ವಿದ್ಯಾರ್ಥಿಗಳ ಸಾಧನೆಯನ್ನು ನೀವು ಮುರಿಯಬೇಕು. ಅದರ ಜೊತೆಗೆ ಉತ್ತಮ ಸಂಸ್ಕಾರವನ್ನು ಬೆಳೆಸಿಕೊಳ್ಳಬೇಕು. ಉಪನ್ಯಾಸಕರಿಗೆ ನೀವು ಸಂಪೂರ್ಣ ಶರಣಾದರೆ ಇಪ್ಪತ್ನಾಲ್ಕು ಗಂಟೆಗಳ ಕಾಲವೂ ಉಪನ್ಯಾಸಕರು ನಿಮಗೆ ಮಾರ್ಗದರ್ಶನ ಮಾಡಲು ಸಿದ್ಧರಿದ್ದಾರೆ. ನೀವು ಉಪನ್ಯಾಸಕರನ್ನು ಹಾಗೂ ವಿಧಾತ್ರಿ ಬಳಗವನ್ನು ಸಂಪೂರ್ಣವಾಗಿ ನಂಬಿ ನಮ್ಮ ಜೊತೆಗಿದ್ದರೆ ನಿಮ್ಮ ಭವಿಷ್ಯವನ್ನು ನಿರ್ಮಿಸಿಕೊಡುವ ಭರವಸೆಯನ್ನು ನಾನು ನೀಡುತ್ತೇನೆ ಎಂದು ಹೇಳಿದ್ದಾರೆ.
ಉತ್ತರ ಕನ್ನಡದ ಜನ ವಿಧಾತ್ರಿಯನ್ನ ತಮ್ಮದು ಎಂದು ಪ್ರೀತಿಯಿಂದ ಅಪ್ಪಿಕೊಂಡಿದ್ದಾರೆ, ಒಪ್ಪಿಕೊಂಡಿದ್ದಾರೆ. ಉತ್ತರ ಕನ್ನಡದ ಜನರ ಋಣವನ್ನು ಎಂದಿಗೂ ತೀರಿಸಲು ಸಾಧ್ಯವಿಲ್ಲ. ಹಲವಾರು ಏಳು ಬೀಳುಗಳ ನಡುವೆ ಸಂಸ್ಥೆ ಮುನ್ನಡೆದು ಬಂದಿದೆ. ಕಳೆದ ಐದು ವರ್ಷದ ಹಿಂದೆ ಕೊರೋನಾ ಸಂದರ್ಭದಲ್ಲಿ ಸಂಸ್ಥೆಯನ್ನು ಪ್ರಾರಂಭ ಮಾಡಿದಾಗ ಎಪ್ಪತ್ನಾಲ್ಕು ವಿದ್ಯಾರ್ಥಿಗಳು ಸಂಸ್ಥೆಯಲ್ಲಿ ಇದ್ದರು. ಈಗ ಮುನ್ನೂರಕ್ಕೂ ಅಧಿಕ ವಿದ್ಯಾರ್ಥಿಗಳು ಪಿಯು ಶಿಕ್ಷಣ ಪಡೆಯುತ್ತಿದ್ದಾರೆ. ನಿಮ್ಮ ಮಕ್ಕಳನ್ನು ನಮ್ಮ ಕಾಲೇಜಿಗೆ ಸೇರಿಸಲು ನೀವಿಟ್ಟ ನಂಬಿಕೆ ಕಾರಣವಾಗಿದ್ದು, ಪಾಲಕರ ನಂಬಿಕೆ ಸುಳ್ಳಾಗದಂತೆ ನಾವು ನಡೆದುಕೊಳ್ಳುತ್ತೇವೆ. ನಮ್ಮೆಲ್ಲ ಸಾಮರ್ಥ್ಯವನ್ನು ವಿದ್ಯಾರ್ಥಿಗಳಿಗೆ ಧಾರೆ ಎರೆಯಲು ನಾವು ಸಿದ್ಧರಿದ್ದೇವೆ. ಪಾಲಕರು ಸಂಸ್ಥೆಯ ಜೊತೆಗಿದ್ದು ಸಂಸ್ಥೆಯನ್ನು ಬೆಂಬಲಿಸಬೇಕು ಎಂದರು.
ಇಂದು ಈ ಸಭೆ ನೋಡಿದರೆ ಮನಸ್ಸು ತುಂಬಿ ಬರ್ತದೆ. ಯಾಕೆ ಹೇಳಿದರೆ, ಎರಡು ಸಾವಿರದ ಇಪ್ಪತ್ತನೇ ವರ್ಷ ನಾವು ವಿಧಾತ್ರಿ ಅಕಾಡೆಮಿ ಕೊಂಕಣ್ ಎಜುಕೇಷನ್ ಟ್ರಸ್ಟ್ ಜೊತೆ ಒಡಂಬಡಿಕೆ ಮಾಡಿಕೊಂಡು ಶುರು ಮಾಡಿದಾಗ, ನಾನು ಶುರು ಮಾಡಿದ ಫಸ್ಟ್ ಬ್ಯಾಚ್ ಎಪ್ಪತ್ನಾಲ್ಕು ಮಕ್ಕಳಿಂದ. ಅದು ಕರೋನಾ ಸಮಯವೂ ಹೌದು, and there was a small turbulence and hurdles when I started the institution with association with Konkan Education Trust. And today, gradually, ಫಸ್ಟಿಗೆ ನಾವು ಸೆವೆಂಟಿ ಫೋರ್ ಸ್ಟಾರ್ಟ್ ಮಾಡಿದರು, ವರ್ಷದಿಂದ ವರ್ಷಕ್ಕೆ, ವರ್ಷದಿಂದ ವರ್ಷಕ್ಕೆ ಮಕ್ಕಳ ಸಂಖ್ಯೆ ನಿಧಾನವಾಗಿ ಹೆಚ್ಚುತ್ತಾ ಹೋಯಿತು. ಎನ್ ಡಿ ಎ ಏನು ಡಿಫೆನ್ಸಿಗೆ, ಏರ್ಫೋರ್ಸಿಗೆ ಯಾರು ಹೋಗ್ಬೇಕಂತ ಇಂಟ್ರೆಸ್ಟೆಡ್ ಆಗಿದ್ದಾರೆ, because last two ಇಯರ್ಸಿಂದ ಹೆಣ್ಮಕ್ಳಿಗೂ ಅವಕಾಶ ಇದೆ ಏರ್ಫೋರ್ಸಿಗೆ ಹೋಗಲಿಕ್ಕೆ. ಕಳೆದ ಒಂದು ಮೂರು ದಿನ, ನಾಲ್ಕು ದಿನಗಳ ಹಿಂದೆ retired ex service man, air force officer ಅವರು, ಇನ್ನು ಮೂಲತಃ ಕುಮಟಾದವರೇ ಆಗಿರುವ ಶಾಂತಾರಾಮ್ ಭಟ್ಕರ್ ಅವರು ನಿನ್ನೆ ನಮ್ಮ ಕಾಲೇಜಿಗೆ ಗೆಸ್ಟ್ ಆಗಿ ಬಂದಿದ್ದರು. ಸೊ ಅವರ ಜೊತೆ ದೀರ್ಘ ಡಿಸ್ಕಷನ್ ಆದ ಮೇಲೆ ಈ ವರ್ಷದಿಂದ ಪ್ರತಿ ತಿಂಗಳಿಗೆ ಒಮ್ಮೆ ಕಾಲೇಜಿನಲ್ಲಿ ಬಂದು ಯಾವ ಯಾವ ಸ್ಟೂಡೆಂಟಿಗೆ ಎನ್ ಡಿ ಎ ಹೋಗ್ಲಿಕ್ಕೆ, ಎನ್ ಡಿ ಎ ಹೋಗಲಿಕ್ಕೆ, ಏರ್ಫೋರ್ಸಿಗೆ ಹೋಗಲಿಕ್ಕೆ ಅಥವಾ ಯಾವುದೇ ಡಿಫ ಇದಕ್ಕೆ ಹೋಗಲಿಕ್ಕೆ ಇಂಟ್ರೆಸ್ಟೆಡ್ ಇದ್ದರೆ ತಿಂಗಳಿಗೆ ಒಮ್ಮೆ ಅವರು ಕಾಲೇಜಲ್ಲಿ ಇರ್ತಾರೆ. ಪೇರೆಂಟ್ಸ್ ಆಗಲಿ, ಸ್ಟೂಡೆಂಟ್ಸ್ ಆಗಲಿ, ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಅಥವಾ ಎನ್ ಡಿ ಎ ಹೋಗಲಿಕ್ಕೆ ಏನೇನು ಪ್ರಿಪ್ರೇಷನ್ ಬೇಕು ಅಂತ ಹೇಳಿದರೆ ಅವರು ಗೈಡ್ ಮಾಡಲಿಕ್ಕಿದ್ದಾರೆ. So make better utilise of this. Thank you.
ಸಂಸ್ಥೆಯ ಶೈಕ್ಷಣಿಕ ಪ್ರಕ್ರಿಯೆಗಳ ಕುರಿತಾಗಿ ವಿಭಾಗದ ಸಂಯೋಜಕ ಪದ್ಮನಾಭ ಪ್ರಭು ಸಮಗ್ರ ಮಾಹಿತಿ ನೀಡಿದರು. ಸ್ಪರ್ಧಾತ್ಮಕ ಪರೀಕ್ಷೆಗಳ ರೂಪುರೇಷೆ, ಸಂಸ್ಥೆಯಲ್ಲಿ ನೀಡುತ್ತಿರುವ ಮಾರ್ಗದರ್ಶನ, ಪರೀಕ್ಷಾ ಪದ್ಧತಿಗಳ ಕುರಿತಾಗಿ ಉಪನ್ಯಾಸಕ ಪ್ರಸನ್ನ ಹೆಗಡೆ ಸಂಪೂರ್ಣ ವಿವರಣೆ ನೀಡಿದರು. ಪ್ರಾಂಶುಪಾಲ ಕಿರಣ್ ಭಟ್ ಎಲ್ಲರನ್ನ ಸ್ವಾಗತಿಸಿದರು. ಉಪನ್ಯಾಸಕಿ ನಿಶಾ ಬ್ರಿಟೋ ವಂದಿಸಿದರು. ಗಣೇಶ್ ಜೋಶಿ ಕಾರ್ಯಕ್ರಮ ನಿರ್ವಹಿಸಿದರು. ಚಿದಾನಂದ ಭಂಡಾರಿ ಸಹಕರಿಸಿದರು.